ರಾಜ್ಯಾಧ್ಯಕ್ಷರು ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಕನ್ನಡ ನಾಡು ನುಡಿ ನೆಲ ಜಲ ವಿಚಾರವಾಗಿ ಹೋರಾಟ ಮಾಡ್ತಾ ಬರ್ತಾ ಇದ್ದಾರೆ. ಆದ್ರೂ ಇವತ್ತು ಎರಡ್ ಸಾವಿರದ ನಾಲ್ಕನೇ ಇಸ್ವಿಯಿಂದ ಕನ್ನಡದ ನಾಮಫಲಕಗಳನ್ನ ಬೆಂಗಳೂರಿನಲ್ಲಿ ಹಾಕ್ಲೇಬೇಕು ಅಂತ ಕಡ್ಡಾಯವಾಗಿ ಸರ್ಕಾರ ಸಹ ಕಾನೂನು ರೀತಿಯಲ್ಲಿ ಎಲ್ಲದನ್ನು ಮಾಡಿದ್ರು ಸಹ ಹೋರಾಟಗಾರರು ಇವತ್ತು ಪ್ರತಿ ಸಲನೂ ಅವರಿಗೆ ಮನವರಿಕೆ ಮಾಡಿಕೊಟ್ರು ಸಹ ಕಾನೂನು ರೀತಿಯಲ್ಲಿ ಯಾವುದೇ ತರದ ಕ್ರಮ ತಗೊಂಡಿರಲಿಲ್ಲ. ಈ ದಿನ ನಾವು ಬೆಂಗಳೂರಿನಲ್ಲಿ ಇಪ್ಪತ್ತೇಳನೇ ತಾರೀಕು ರಾಜ್ಯಾಧ್ಯಕ್ಷ ನೇತೃತ್ವದಲ್ಲಿ ಇಡೀ ಮೂವತ್ತೊಂದು ಜಿಲ್ಲೆಯಲ್ಲೂ ಸಹ ಎಲ್ಲ ಕಾರ್ಯಕರ್ತರು ಅಲ್ಲಿಗೆ ಹೋಗಿ ಇಪ್ಪತ್ತೈದು ಮೂವತ್ತು ಸಾವಿರ ಜನ ಕಾರ್ಯಕರ್ತರು ಬೆಂಗಳೂರಿನಲ್ಲಿ ಬೃಹತ್ ರ್ಯಾಲಿಯನ್ನು ಮಾಡಿ ಅಲ್ಲಿ ಒಂದು ಕನ್ನಡದ ನಾಮಫಲಕಗಳನ್ನ ರಾರಾಜಿಸಬೇಕು, ಕನ್ನಡಕ್ಕೆ ಆದ್ಯತೆಯನ್ನು ಕೊಡಬೇಕು ಅಂತ ಹೇಳಿ ನಾವು ರಾಜ್ಯ ಸರ್ಕಾರವನ್ನ ಮನ ಮನವಿ ಮಾಡಿದ್ವಿ. ಆದ್ರೂ ಸಹ ಇವತ್ತು ಅದ್ಯಾವುದನ್ನು ಕೇಳದಲೆ ಹೋರಾಟಗಾರನ ಹತ್ತಿಕ್ಕುವಂತ ಕೆಲಸನ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಜಿಲ್ಲೆಯಿಂದನೂ ಸಹ ಸಿಂಹಗಳು ರೆಡಿಯಾಗಿದ್ದಾರೆ. ಇವತ್ತು
ಬೆಂಗಳೂರಿನಲ್ಲಿ ನಡೆದಂತ ಕನ್ನಡ ನಾಮಫಲಕಗಳ ಅಧ್ಯಯನದಲ್ಲಿ ನಮ್ಮ ನಮ್ಮ ರಾಜ್ಯಾಧ್ಯಕ್ಷರಂತ ಡಿ ಎ ನಾರಾಯಣಗೌಡರವ್ರಿಗೆ ಏನು ಕರ್ನಾಟಕ ಸರ್ಕಾರ ಏನು ಜೈಲಿಗೆ ಹಾಕಿದ್ದಾರೆ, ಇದು ಖಂಡನೀಯ. ಯಾಕಂದ್ರೆ ಮೂವತ್ತು ವರ್ಷದಿಂದ ಕನ್ನಡ ಪರವಾಗಿ ಹೋರಾಟ ಮಾಡ್ಕೊಂಡು ಬಂದಂತ ನಾರಾಯಣಗೌಡರನ್ನ ಈ ಸರ್ಕಾರ ಜೈಲಿಗೆ ಹಾಕ್ತೀರಾ ನೀವು? ಏನು ಏಷ್ಯನ್ ಮಾಲು ಸಾಹುಕಾರ ನಿಮ್ಗೆ ಎಷ್ಟು ಕೋಟಿ ಕೊಟ್ಟಿದ್ದಾನೆ? ಸನ್ಮಾನ್ಯ ಏನು ನಮ್ಮ ಶಿವಕುಮಾರ್ ಅವರು, ನಮ್ಮ ಸಿದ್ದರಾಮಯ್ಯ ಅವ್ರಿಗೆ ಒಂದು ಮಾತು ಕೇಳಕ್ ಇಷ್ಟಪಡ್ತೀನಿ. ಹಿಂದೆ ನೀವು ಎಲ್ಲಿದ್ರಿ, ಯಾವ ಮಟ್ಟದಲ್ಲಿದ್ರಿ? ಹಿಂದೆ ಏನು ಶಿವಕುಮಾರ್ ಅವರು ಜೈಲಿಗೆ ಹೋದಾಗ ನಾರಾಯಣಗೌಡರು ಬೇಕಿತ್ತ ನಿಮ್ಗೆ? ಇವತ್ತು ಯಾಕ್ರಿ ನಾರಾಯಣಗೌಡರು ಬೇಡ ನಿಮಗೆ? ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಕೇಳಿ. ನಾರಾಯಣಗೌಡರು ಒಂದು ಮಾತು ಹೇಳಿದ್ರೆ ಇಡೀ ರಾಜ್ಯ ವ್ಯಾಪ್ತಿ ಮೂವತ್ತೊಂದು ಜಿಲ್ಲೆನಲ್ಲೂ ಏನು ಮುಂದೆ ಬರುವಂತ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಗೆ ತಕ್ಕ ಪಾಠನ ಕಲಿಸುವಂತ ಕೆಲಸ ಮಾಡ್ತಾರೆ.
ಇರ್ತಕ್ಕಂತಹ ಬಂಧನ ಯಾಕೆ ಅಂತ ಹೇಳಿ ಹೇಳಿದ್ರೆ, ಈ ರಾಜ್ಯದಲ್ಲಿ ಕಾನೂನು ಪಾಲನೆ ಮಾಡಬೇಕಾಗಿರ್ತಕ್ಕಂಥದ್ದು ಅಧಿಕಾರಿ ವರ್ಗ. ಅಧಿಕಾರಿ ವರ್ಗದವರು ಕನ್ನಡದಲ್ಲಿ ಅರವತ್ತು ಪರ್ಸೆಂಟ್ ಬೋರ್ಡ್ ಅನ್ನು ಹಾಕಬೇಕು, ನಲವತ್ತು ಪರ್ಸೆಂಟ್ ಇಂಗ್ಲಿಷ್ ನಲ್ಲಿ ಹಾಕ್ಬೇಕು ಅಂತ ಹೇಳಿ ಬೋರ್ಡ್ ಇದೆ ನೋಡಿ. ಉದಾಹರಣೆಗೆ ಬೇಲೂರಿನಲ್ಲಿ, ನಮ್ಮ ಬೇಲೂರಿನಲ್ಲೇ ಪುರಸಭಾ ಅಧ್ಯಕ್ಷರು ಬರ್ತಾರೆ, ಪುರಸಭಾ ಮುಖ್ಯಾಧಿಕಾರಿಗಳು ಬರ್ತಾರೆ, ಬಂದು ನಿಂತ್ಕೊಂಡು ಇಂಗ್ಲಿಷ್ ಬೋರ್ಡ್ ಅನ್ನು ತೆಗಿತಾರೆ. ಎರಡು ದಿನ ಆದ್ಮೇಲೆ ಮತ್ತೆ ಅದೇ ಬೋರ್ಡ್ ಇಲ್ಲಿ ಹಾಕ್ತಾರೆ. ಯಾವ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ? ನಾವಿವತ್ತು ಹಿಂದಿ ವಾಲಗಳ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇಲ್ಲ, ಗುಜರಾತಿಗಳ ವಿರುದ್ಧ ಮಾಡ್ತಾ ಇಲ್ಲ, ಸಿಂಧಿ ವಿರುದ್ಧ ಮಾಡ್ತಾ ಇಲ್ವಾ, ಅನ್ಯ ರಾಜ್ಯದವರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇಲ್ಲ. ಕರ್ನಾಟಕದಲ್ಲಿ ಈ ನಾಡು ನುಡಿ ನೆಲ ಜಲ ಭಾಷೆಗೆ ಬೆಲೆಯನ್ನು ಕೊಡದಲೆ ಅವರ ಸಂಪೂರ್ಣವಾಗಿ ಹಿಂದಿಮಯ ಮಾಡೋದಕ್ಕೆ ಹೊರಟಿರ್ತಕ್ಕಂಥವರ ವಿರುದ್ಧವಾದಂತಹ ಒಂದು ಹೋರಾಟ, ಕನ್ನಡದ ವಿರೋಧಿಗಳ ವಿರುದ್ಧ ನಾವು ಹೋರಾಟವನ್ನು ಮಾಡ್ತಾ ಇದೀವಿ ಹೊರತು ಯಾರ ವಿರುದ್ಧವೂ ಅಲ್ಲ. ನಾವಿಂದು ನೇರವಾಗಿ ನಮ್ಮ ಹೋರಾಟ.